ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಪರಿಸರ ಪ್ರಶ್ನೋತ್ತರಗಳನ್ನ ಕಳೆದ 4 ಕ್ಲಾಸ್ಗಳಿಂದ ವಿಶ್ಲೇಷಣೆ ಮಾಡ್ಕೊಳ್ತಾ ಬಂದಿದ್ವಿ, ಒಂದೊಂದೇ ಪ್ರಶ್ನೆನ ಬಿಡಿಸ್ಕೊಳ್ತಾ. ಈಗ ಮುಂದುವರೆದ ಭಾಗ ನೋಡ್ಕೊಳ್ತಾ ಹೋಗೋಣ. ಇನ್ನೊಂದಷ್ಟು ಮಾದರಿ ಪ್ರಶ್ನೋತ್ತರಗಳನ್ನ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ನೋಡಿ, ಮೊದಲನೇ ಪ್ರಶ್ನೆ, ಚಿಪ್ಕೋ ಚಳುವಳಿಗೆ ಸಂಬಂಧಿಸಿದವರು ಯಾರು ಅಂತ. ಸಲೀಂ ಅಲಿ, ಸುಂದರ್ಲಾಲ್ ಬಹುಗುಣ, ಬಿಶ್ವೋ ಯಾರೂ ಅಲ್ಲ ಅಂತ ಇದೆ ಆಪ್ಷನಲ್ಲಿ. ಮೊದಲಿಗೆ ಚಿಪ್ಕೋ ಚಳುವಳಿ ಅಂದರೆ ಏನು, ಅದು ಯಾವಾಗ ಆರಂಭ ಆಯಿತು ಅಂತ ನೋಡ್ಬಿಡೋಣ. ನೋಡಿ, ಚಿಪ್ಕೋ ಚಳುವಳಿ, ಚಿಪ್ಕೋ ಅಂದರೆ ಹಿಂದಿ ಭಾಷೆಯಲ್ಲಿ ಚಿಪ್ಕೋ ಅಂದರೆ ತಬ್ಬಿಕೊಳ್ಳೋದು ಅಂತ, ತಬ್ಬಿಕೊಳ್ಳು ಅಂತ. ಚಿಪ್ಕೋ ಅಂದರೆ ತಬ್ಕೊಳ್ಳೋದು. ಚಿಪ್ಕೋ ಚಳುವಳಿ ಅಂದರೆ ಅದು ಒಂದು ಪರಿಸರಕ್ಕೆ ಸಂಬಂಧಪಟ್ಟಿರೋದು, ಅಂದರೆ ಮರಗಳಿಗೆ ಸಂಬಂಧಪಟ್ಟಿದೆ. ಮರಗಳನ್ನ ತಬ್ಬಿಕೊಳ್ಳೋದ್ರ ಮುಖಾಂತರ ಚಳುವಳಿನ ಆರಂಭ ಮಾಡ್ತಾರೆ. 1973ರಲ್ಲಿ ಏಪ್ರಿಲ್ ತಿಂಗಳಲ್ಲಿ ಉತ್ತರ ಪ್ರದೇಶದ ಮಂಡಲ ಅನ್ನೋ ಒಂದು ಗ್ರಾಮದಲ್ಲಿ, ಮಂಡಲ್ ಅನ್ನೋ ಒಂದು ಊರಲ್ಲಿ ಸ್ಟಾರ್ಟ್ ಆಗುತ್ತೆ, ಮೊದಲಿಗೆ ಪ್ರಾರಂಭ ಆಗುತ್ತೆ ಇದು ಚಿಪ್ಕೋ ಚಳುವಳಿ. 1973 ಏಪ್ರಿಲ್ ತಿಂಗಳಲ್ಲಿ ಉತ್ತರ ಪ್ರದೇಶದ ಮಂಡಲ್ ಅನ್ನೋ ಗ್ರಾಮದಲ್ಲಿ ಈ ಚಿಪ್ಕೋ ಚಳುವಳಿ ಶುರುವಾಗುತ್ತೆ. ಗ್ರಾಮೀಣ ಭಾಗದಲ್ಲಿರುವಂಥ ಹಳ್ಳಿಗರು ಮತ್ತು ಮುಖ್ಯವಾಗಿ ಮಹಿಳೆಯರಿಂದ ನಡೆದಂಥ ಒಂದು ಚಳುವಳಿ ಇದು. ಮಹಿಳೆಯರು ಮರಗಳನ್ನ ತಬ್ಬಿಕೊಳ್ಳೋ ಮುಖಾಂತರ ಈ ಚಳುವಳಿನ ಆರಂಭ ಮಾಡುವಂಥದ್ದು. ಅಹಿಂಸಾತ್ಮಕವಾಗಿ ಸಾಮಾಜಿಕ ಮತ್ತು ಪರಿಸರವಾದಂಥ ಚಳುವಳಿ ಇದು, ಅಹಿಂಸಾತ್ಮಕವಾಗಿ ನಡೆಯುವಂಥ ಚಳುವಳಿ. ಈ ಚಳುವಳಿಯ ರೂವಾರಿ ಸುಂದರ್ಲಾಲ್ ಬಹುಗುಣ ಅವರಾಗಿರ್ತಾರೆ. ಇವರು ಚಿಪ್ಕೋ ಚಳುವಳಿಯ ಒಬ್ಬ ಮುಖ್ಯ ರೂವಾರಿಗಳಾಗಿರ್ತಾರೆ. 2 ವಾರಗಳ ಕಾಲ ಉಪವಾಸವನ್ನು ಮಾಡ್ತಾರೆ ಇವರು. 2 ವಾರ ಉಪವಾಸನ ಮಾಡಿ ಈ ಚಳುವಳಿನಲ್ಲಿ ಭಾಗವಹಿಸ್ತಾರೆ. ಮಹಿಳೆಯರು ಅಹಿಂಸಾತ್ಮಕವಾಗಿ ಹೋರಾಡಿ ಮರಗಳನ್ನ ತಬ್ಬಿಕೊಳ್ಳೋದ್ರ ಮುಖಾಂತರ ಚಿಪ್ಕೋ ಚಳುವಳಿನ ಆರಂಭ ಮಾಡ್ತಾರೆ. ಚಿಪ್ಕೋ ಚಳುವಳಿಗೆ ಸಂಬಂಧಪಟ್ಟಾಗೆ ಚಿಪ್ಕೋ ಚಳುವಳಿಯ ಒಂದು ದಕ್ಷಿಣ ಭಾರತದ ಅವತರಣಿಕೆ ಅಂತ ಹೇಳ್ಬೋದು. ದಕ್ಷಿಣ ಭಾರತದ ಅವತರಣಿಕೆ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತೆ, ಅದು ಅಪ್ಪಿಕೋ ಚಳುವಳಿ ಅಂತ. ನಮ್ಮ ಕರ್ನಾಟಕದಲ್ಲಿ ನಡೆದಂಥ ಚಳುವಳಿ ಅಪ್ಪಿಕೋ ಚಳುವಳಿ. ಅಪ್ಪಿಕೋ ಚಳುವಳಿ ಪಶ್ಚಿಮ ಘಟ್ಟಗಳ ಒಂದು ರಕ್ಷಣೆಗಾಗಿ, ಪಶ್ಚಿಮ ಘಟ್ಟದಲ್ಲಿರುವಂಥ ಅರಣ್ಯಗಳನ್ನು ರಕ್ಷಿಸೋದಕ್ಕೋಸ್ಕರ ರಕ್ಷಣೆ ಮಾಡ್ಕೊಳ್ಳೋವಂಥ ಒಂದು ಚಳುವಳಿ ಅಪ್ಪಿಕೋ ಚಳುವಳಿ. 1983 ಸೆಪ್ಟೆಂಬರ್ 8ನೇ ತಾರೀಕಿಂದ ಶುರುವಾಗುತ್ತೆ, ಇದು ಪ್ರಾರಂಭ ಆಗುವಂಥದ್ದು. ಇದರ ನಾಯಕರು ಬಂದು ಪಾಂಡುರಂಗ ಹೆಗಡೆಯವರಾಗಿರ್ತಾರೆ. ಶಿರಸಿ, ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಹಳ್ಳಿಗರು, ಗ್ರಾಮಸ್ಥರು ಮತ್ತು ಶಿವಮೊಗ್ಗ ಜಿಲ್ಲೆಯ ಗ್ರಾಮಸ್ಥರು ಇವರುಗಳಿಂದ ಸ್ಟಾರ್ಟ್ ಆಗುವಂಥದ್ದು. ಕೆಲವು ಗುತ್ತಿಗೆದಾರರಿಂದ ಪಶ್ಚಿಮ ಘಟ್ಟವನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಚಳುವಳಿನ ಆರಂಭ ಮಾಡ್ತಾರೆ. ಚಿಪ್ಕೋ ಚಳುವಳಿಯ ಒಂದು ದಕ್ಷಿಣದ ಅವತರಣಿಕೆ ಅಂತಲೇ ಹೇಳ್ಬೋದು. ಚಿಪ್ಕೋ ಚಳುವಳಿ ಉತ್ತರ ಭಾರತದಲ್ಲಿ ನಡೆದ್ರೆ ಅಪ್ಪಿಕೋ ಚಳುವಳಿ ದಕ್ಷಿಣ ಭಾರತದಲ್ಲಿ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತೆ. ಸೆಪ್ಟೆಂಬರ್ 8ನೇ ತಾರೀಕು ಏನು ನಡೆಯುತ್ತೆ, ಅದರಿಂದ ಈ ಸೆಪ್ಟೆಂಬರ್ 8ನ್ನು ಕರ್ನಾಟಕ ಸಹ್ಯಾದ್ರಿ ದಿನ ಅಂತ ಘೋಷಣೆ ಮಾಡಿದೆ. ಅಪ್ಪಿಕೋ ಚಳುವಳಿಯ ಒಂದು ನೆನಪಿಗಾಗಿ ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ 8ನ್ನು ಸಹ್ಯಾದ್ರಿ ದಿನ ಅಂತ ಘೋಷಣೆ ಮಾಡಿದೆ. ಸುಮಾರು 38 ದಿನಗಳ ಕಾಲ ಈ ಚಳುವಳಿನಲ್ಲಿ ಭಾಗವಹಿಸ್ತಾರೆ. ಕಾಲ್ನಡಿಗೆ, ಈ ಚಳುವಳಿನಲ್ಲಿ ಕಾಲ್ನಡಿಗೆ, ಜಾನಪದ ನೃತ್ಯ, ಬೀದಿ ನಾಟಕ ಇವುಗಳ ಮುಖಾಂತರ ಜಾಗೃತಿ, ಜನರಲ್ಲಿ ಅರಿವು ಮೂಡಿಸ್ಕೊಳ್ತಾ ಈ ಚಳುವಳಿನ ಪ್ರಾರಂಭ ಮಾಡ್ತಾರೆ. ಇನ್ನೊಂದು ಪಶ್ಚಿಮ ಘಟ್ಟಗಳನ್ನು ರಕ್ಷಣೆ ಮಾಡೋದಕ್ಕೆ ಇನ್ನೊಂದು ಚಳುವಳಿ ನಡೆಯುತ್ತೆ ಕರ್ನಾಟಕದಲ್ಲಿ 1988ರಲ್ಲಿ ಕೈಲಾಸ್ ಮಲ್ಹೋತ್ರಾ ಅನ್ನೋರ ಒಂದು ನಾಯಕತ್ವದಲ್ಲಿ. ಪಶ್ಚಿಮ ಘಟ್ಟಗಳ ಶ್ರೇಣಿಗಳಲ್ಲಿ, ಪಶ್ಚಿಮ ಘಟ್ಟದಲ್ಲಿರುವಂಥ ಶ್ರೇಣಿಗಳನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ಮತ್ತು ಅರಣ್ಯ ನಾಶವನ್ನು ತಡೆಗಟ್ಟೋದಕ್ಕೋಸ್ಕರ ಅಲ್ಲಿ ಅಭಿವೃದ್ಧಿ ಚಟುವಟಿಕೆಗಳನ್ನು ಏನಾದರೂ ಸರ್ಕಾರ ಕೈಗೊಂಡ್ರೆ ಅದನ್ನು ವಿವೇಚನಾಯುತವಾಗಿ ಕೈಗೊಳ್ಳಿ ಅಂತ ಆಗ್ರಹಿಸೋದಕ್ಕೋಸ್ಕರ ಈ ಚಳುವಳಿ ಪ್ರಾರಂಭ ಆಗುತ್ತೆ. ಕೈಲಾಶ್ ಮಲ್ಹೋತ್ರಾ ಅವರ ನಾಯಕತ್ವದಲ್ಲಿ ಸುಮಾರು 100 ದಿನಗಳ ಕಾಲ ನಡೆಯುತ್ತೆ ಈ ಚಳುವಳಿ. 100 ದಿನಗಳ ಕಾಲ ಕಾಲ್ನಡಿಗೆ ಮೂಲಕ ಗೋವಾನ ತಲುಪ್ತಾರೆ. ಮತ್ತು ಈ ಸಮಾವೇಶನ ಪಶ್ಚಿಮ ಘಟ್ಟದ ಪ್ರಾಮುಖ್ಯತೆಯನ್ನು ಜನರಿಗೆ ತಿಳಿಸ್ತಾರೆ. ಪಶ್ಚಿಮ ಘಟ್ಟ ಒಂದು ಹಾಟ್ಸ್ಪಾಟ್, ಗೊತ್ತಿರಲಿ ಅದು ಹಾಟ್ಸ್ಪಾಟ್. ನಮ್ಮ ಭಾರತದಲ್ಲಿ 4 ಹಾಟ್ಸ್ಪಾಟ್ ಇದ್ದಾವೆ: ಸುಂಡಾಲ್ಯಾಂಡ್, ಇಂಡೋ ಬರ್ಮಾ, ಪೂರ್ವ ಹಿಮಾಲಯ ಮತ್ತು ಪಶ್ಚಿಮ ಘಟ್ಟಗಳು ಅಂತ. ಪಶ್ಚಿಮ ಘಟ್ಟಗಳಲ್ಲಿ ಎತ್ತರವಾದ ಶಿಖರ ಆನೈಮುಡಿ, ಕೇರಳದಲ್ಲಿ ಕಂಡುಬರುತ್ತೆ. ಕರ್ನಾಟಕದಲ್ಲಿ ಅಪ್ಪಿಕೋ ಚಳುವಳಿಯ ರೂವಾರಿ ಪಾಂಡುರಂಗ ಹೆಗಡೆ. ಉತ್ತರ ಭಾರತದಲ್ಲಿ ಚಿಪ್ಕೋ ಚಳುವಳಿಯ ರೂವಾರಿ ಯಾರಾಗಿದ್ದರು? ಸುಂದರ್ಲಾಲ್ ಬಹುಗುಣ ಅವರು. ನೆಕ್ಸ್ಟ್ ಕ್ವಶನ್ ನೋಡಿ, ಭೂಮಿಯಲ್ಲಿ ಹವಾಮಾನ ವಿದ್ಯಮಾನಗಳು ನಡೆಯುವ ವಲಯ ಅಂತ. ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ವಲಯ, ಉಷ್ಣ ವಲಯ ಅಂತ ಇದೆ. ಹವಾಮಾನ ವಿದ್ಯಮಾನಗಳು ಯಾವ ಮಂಡಲದಲ್ಲಿ ನಡೆಯುತ್ತೆ? Troposphere, stratosphere, mesosphere, thermosphere, exosphere ಅಂತ 5 ವಲಯ ಇದೆ. ನೋಡಿ ಇಮೇಜಲ್ಲಿ ನೋಡಿ, ಭೂಮಿ ಮೇಲೆ ಇದು ಭೂಮಿ ಇದೆ. ಭೂಮಿ ಮೇಲೆ ಮೊದಲನೇದಾಗಿ ಟ್ರೋಪೋಸ್ಪಿಯರ್ ಬರುತ್ತೆ, ಆಮೇಲೆ ಸ್ಟ್ರಾಟೋಸ್ಪಿಯರ್, ಮೆಸೋಸ್ಪಿಯರ್, ಥರ್ಮೋಸ್ಪಿಯರ್, ಎಕ್ಸೋಸ್ಪಿಯರ್, ಈ ರೀತಿ 5 ವಲಯಗಳಿದ್ದಾವೆ. ಈ ಎಲ್ಲ ವಲಯಗಳ, ಈ 5 ವಲಯಗಳಲ್ಲಿ ಯಾವ್ಯಾವ ವಲಯದಲ್ಲಿ ನಾವೇನೇನನ್ನು ನೋಡ್ಬೋದು ಅಂತ ನೋಡ್ತಾ ಹೋಗೋಣ. ನೋಡಿ ಇಲ್ಲಿ ಓಝೋನ್ ಪದ್ರ ನೋಡಿ, ಓಝೋನ್ ಪದ್ರ ಸ್ಟ್ರಾಟೋಸ್ಪಿಯರಲ್ಲಿ ಬರ್ತಾ ಇದೆ. ಇಲ್ಲಿಂದ ಇಲ್ಲಿವರೆಗೂ ಇರೋದು ಸ್ಟ್ರಾಟೋಸ್ಪಿಯರ್, ಓಝೋನ್ ಪದ್ರ ಅಲ್ಲಿ ಕಂಡು ಬರ್ತಾ ಇದೆ. ಮತ್ತು ಜೆಟ್ ವಿಮಾನಗಳ ಹಾರಾಟನೂ ಸಹ ಸ್ಟ್ರಾಟೋಸ್ಪಿಯರಲ್ಲಿ ಕಂಡು ಬರುತ್ತೆ. ಟ್ರೋಪೋಸ್ಪಿಯರಲ್ಲಿ ನೋಡಿ ಮಳೆ, ವಿಮಾನಗಳ ಹಾರಾಟ, ಪ್ಯಾರಾಶೂಟ್, ಮೋಡಗಳು, ಹವಾಮಾನ ಇವೆಲ್ಲ ಟ್ರೋಪೋಸ್ಪಿಯರಲ್ಲಿ ಕಂಡು ಬರುತ್ತೆ. ಇಲ್ಲೇ ಉತ್ತರ ಗೊತ್ತಾಗೋಯ್ತು, ಹವಾಮಾನ ಅನ್ನೋದು ಟ್ರೋಪೋಸ್ಪಿಯರಲ್ಲಿ ಕಂಡು ಬರುತ್ತೆ ಅಂತ. ಇನ್ನು ನೋಡಿ ಥರ್ಮೋಸ್ಪಿಯರಲ್ಲಿ ನೌಕೆಗಳ ಒಂದು ಧ್ವನಿ ತರಂಗಗಳು ಇವು ಕಂಡು ಬರುತ್ತೆ. ಇದ್ರ ಒಂದೊಂದಾಗಿ ನೋಡ್ತಾ ಹೋಗೋಣ, ಒಂದೊಂದು ವಲಯಗಳ ಬಗ್ಗೆ ತಿಳ್ಕೊಂಡು. ಈ ಇಮೇಜನ್ನು ನೋಡಿದ್ರೆ ಸ್ವಲ್ಪ ಅರ್ಥ ಆಗಿರುತ್ತೆ ನಿಮಗೆ. ನೋಡಿ, ಮೊದಲನೇದಾಗಿ ಪರಿವರ್ತನಾ ಮಂಡಲ. ಪರಿವರ್ತನಾ ಮಂಡಲ ಅಂದರೆ ಟ್ರೋಪೋಸ್ಪಿಯರ್. ಕನ್ನಡದಲ್ಲಿ ನೆನ್ಪಿಟ್ಕೊಳ್ಳೋದಕ್ಕಿಂತ ಕನ್ನಡದ ಒಂದು ಅವತರಣಿಕೆನಲ್ಲಿ ಇಂಗ್ಲೀಷಲ್ಲಿ ಕೊಟ್ಟಿರ್ತಾರೆ ಟ್ರೋಪೋಸ್ಪಿಯರ್ ಅಂತ, ಈ ರೀತಿ ಕೊಟ್ಟಿರ್ತಾರೆ.
ಟ್ರೋಪೋಸ್ಪಿಯರ್ ಇದು ನೋಡಿ, ಸಮಭಾಜಕ ವೃತ್ತದ ಬಳಿ 18 ಕಿಲೋಮೀಟರು ಎತ್ತರ, ಭೂಮಿಯಿಂದ 18 ಕಿಲೋಮೀಟರ್ ಎತ್ತರ ಇದೆ ಸಮಭಾಜಕ ವೃತ್ತದ ಪ್ರದೇಶಗಳಲ್ಲಿ. ಧ್ರುವ ಪ್ರದೇಶಗಳಲ್ಲಿ 8 ಕಿಲೋಮೀಟರ್ ಎತ್ತರ. ಸರಾಸರಿ ನೋಡಿದಾಗ ಸರಾಸರಿ ನೆನ್ಪಿಟ್ಕೊಳ್ಳಿ, ಸರಾಸರಿ 12 ಕಿಲೋಮೀಟರ್ ಅನ್ನೋದು ನೆನ್ಪಿಟ್ಕೊಳ್ಳಿ. ಇಲ್ಲಿ ಈ ವಲಯದಲ್ಲಿ ಉಷ್ಣಾಂಶ ಆಗಿರ್ಬೋದು, ಮಾರುತಗಳು, ಒತ್ತಡಗಳು, ಗುಡುಗು, ಮಳೆ, ಕಾಮನಬಿಲ್ಲು, ಮೋಡಗಳು, ಹವಾಮಾನ ಬದಲಾವಣೆ ಎಲ್ಲನೂ ಈ ಟ್ರೋಪೋಸ್ಪಿಯರಲ್ಲಿ ಕಂಡುಬರುತ್ತೆ. ಇಲ್ಲಿ ಏನಂದರೆ ಇನ್ನೊಂದು ವಿಶೇಷ, ಎತ್ತರಕ್ಕೆ ಹೋದಂತೆಲ್ಲ ಉಷ್ಣತೆ ಕಡಿಮೆ ಆಗುತ್ತೆ. ಈ ಪರಿವರ್ತನಾ ಮಂಡಲದಲ್ಲಿ ಟ್ರೋಪೋಸ್ಪಿಯರ್ನಲ್ಲಿ ಎತ್ತರಕ್ಕೆ ಹೋದಂತೆ ಉಷ್ಣತೆ ಕಡಿಮೆ ಆಗ್ತಾ ಹೋಗುತ್ತೆ. 1 ಕಿಲೋಮೀಟರ್ಗೆ 1 ಕಿಲೋಮೀಟರ್ ಎತ್ತರ ಹೋದರೆ 6.4 ಡಿಗ್ರಿ ಉಷ್ಣತೆ ಕಡಿಮೆ ಆಗುತ್ತೆ. 6.4 ಸೆಲ್ಸಿಯಸ್ ಡಿಗ್ರಿ ಉಷ್ಣತೆ ಕಡಿಮೆ ಆಗುತ್ತೆ. 160 ಮೀಟರ್ ಹೋದಾಗ 1 ಡಿಗ್ರಿ ಸೆಲ್ಸಿಯಸ್ ಉಷ್ಣತೆ ಕಡಿಮೆ ಆಗುತ್ತೆ. ಈ ಪರಿವರ್ತನಾ ಮಂಡಲ ಎಷ್ಟು ಎತ್ತರ ಇದೆ, ಏನೇನು ಬದಲಾವಣೆಗಳು ಬರ್ತವೆ ಪರಿವರ್ತನಾ ಮಂಡಲದಲ್ಲಿ, ಇಷ್ಟು ನೆನ್ಪಿಟ್ಕೊಳ್ಳಿ. ಪರಿವರ್ತನಾ ಮಂಡಲ ಸರಾಸರಿ 12 ಕಿಲೋಮೀಟರ್ ಎತ್ತರ ಇದೆ. ಉಷ್ಣಾಂಶ, ಮಾರುತ, ಒತ್ತಡ, ಗುಡುಗು, ಮಳೆ, ಕಾಮನಬಿಲ್ಲು ಬರೋದು ಮತ್ತು ಹವಾಮಾನ ಬದಲಾವಣೆ ಆಗೋದೆಲ್ಲ ನಾವು ಟ್ರೋಪೋಸ್ಪಿಯರಲ್ಲಿ ಕಾಣ್ಬೋದು. ಇನ್ನು ನೆಕ್ಸ್ಟ್ ಎರಡನೇ ಮಂಡಲ ನೋಡಿ, ಸಮೋಷ್ಣ ಮಂಡಲ ಅಂತ, ಸ್ಟ್ರಾಟೋಸ್ಪಿಯರ್ ಅಂತ. ಸ್ಟ್ರಾಟೋಸ್ಪಿಯರ್ ಇದು 18ರಿಂದ 50 ಕಿಲೋಮೀಟರ್ ಎತ್ತರ ಇದೆ. 18 ಕಿಲೋಮೀಟರ್ವರೆಗೂ ಟ್ರೋಪೋಸ್ಪಿಯರ್ ನೋಡಿದ್ವಿ, 18ರಿಂದ 50 ಸ್ಟ್ರಾಟೋಸ್ಪಿಯರ್. ಇಲ್ಲಿ ಏನು ಅಂದರೆ ಜೆಟ್ ವಿಮಾನಗಳ ಹಾರಾಟವನ್ನು ಗಮನಿಸ್ಬೋದು. ಜೆಟ್ ವಿಮಾನಗಳ ಹಾರಾಟಕ್ಕೆ ಸೂಕ್ತವಾದಂಥ ವಲಯ ಇದು. ಇನ್ನು ಓಝೋನ್ ಪದ್ರ ಇಲ್ಲಿ ಕಂಡು ಬರುತ್ತೆ. ಓಝೋನ್ ಪದ್ರ ಸೂರ್ಯನಿಂದ ಬರುವಂಥ ಅಲ್ಟ್ರಾವೈಲೆಟ್ ತೀವ್ರ ನೇರಳಾತೀತ ಕಿರಣಗಳನ್ನ ಹೀರ್ಕೊಳ್ಳೋ ಅಂಥದ್ದು ಓಝೋನ್ ಪದ್ರ ಹೀರ್ಕೊಳ್ಳುತ್ತೆ. ಮತ್ತು 1985ರಲ್ಲಿ ಪೋರ್ಮನ್ ಅನ್ನೋರು ದಕ್ಷಿಣಾರ್ಧ ಗೋಳದಲ್ಲಿ ಓಝೋನ್ ಪದರ ರಂಧ್ರ ಆಗಿರೋದನ್ನು ಕಂಡುಹಿಡಿತಾರೆ. ಓಝೋನ್ ಪದರ ರಂಧ್ರ ಆಗೋದಕ್ಕೆ ಮುಖ್ಯ ಕಾರಣ CFC ಅನ್ನೋ ಒಂದು ಅನಿಲ, ಕ್ಲೋರೋಫ್ಲೋರೋಕಾರ್ಬನ್ ಅನ್ನೋ ಅನಿಲ. ಫ್ರಿಡ್ಜ್ ಮತ್ತು ACಗಳ ಒಂದು ಅತಿಯಾದ ಬಳಕೆಯಿಂದ ಈ ಅನಿಲ ಬಿಡುಗಡೆ ಆಗುತ್ತೆ. ಇನ್ನು ಮಾಂಟ್ರಿಯಲ್ ಪ್ರೋಟೋಕಾಲ್, ವಿಯೆನ್ನಾ ಕನ್ವೆನ್ಷನ್ ಇವೆಲ್ಲ ಕೇಳಿರ್ತೀರ. ಇವೆಲ್ಲ ಓಝೋನ್ ಪದರಕ್ಕೆ ಸಂಬಂಧಪಟ್ಟಂಥ ಒಂದು ಸಮಾವೇಶಗಳು. ಮಾಂಟ್ರಿಯಲ್ ಪ್ರೋಟೋಕಾಲ್ 1987ರಲ್ಲಿ ನಡೆಯುತ್ತೆ. ವಿಯೆನ್ನಾ ಕನ್ವೆನ್ಷನ್ ಅಂತ 1985ರಲ್ಲಿ ನಡೆಯುತ್ತೆ. ಈ CFC ಅನಿಲಗಳು ಏನಿದ್ದಾವೆ ಇವನ್ನ ನಿಯಂತ್ರಣ ಮಾಡೋದಕ್ಕೋಸ್ಕರ ಈ ಸಮಾವೇಶನ ಕೈಗೊಳ್ತಾರೆ. ಇನ್ನು ವಾಯುಮಂಡಲದ ಮೂರನೇ ವಲಯ ನೋಡಿ, ಮಧ್ಯಂತರ ವಲಯ.
50ರಿಂದ 80 ಕಿಲೋಮೀಟರ್ ಎತ್ತರದಲ್ಲಿರುವಂಥದ್ದು. 100 ಡಿಗ್ರಿ ಸೆಲ್ಸಿಯಸ್ ಉಷ್ಣತೆ ಇರುತ್ತೆ. ಆದರೂ ಸಹ ಇದನ್ನು ಶೀತವಲಯ ಅಂತ ಕರೀತಾರೆ. 100 ಡಿಗ್ರಿ ಉಷ್ಣತೆ ಇದೆ, ಶೀತವಲಯ ಅಂತ ಕರೀತಾರೆ. ಸೂರ್ಯಕಿರಣಗಳು ಹೀರ್ಕೊಳ್ಳೋಕೆ ಆಗದೇ ಇರೋಷ್ಟು ವಾಯು ವಿರಳವಾಗಿರುತ್ತೆ ಇಲ್ಲಿ. ಇದ್ರ ಬಗ್ಗೆ ಹೆಚ್ಚಿಗೆ ಏನಿಲ್ಲ. ನೆಕ್ಸ್ಟ್ ನೋಡಿ, ಉಷ್ಣವಲಯ 80ರಿಂದ 600 ಕಿಲೋಮೀಟರು, 18 ಕಿಲೋಮೀಟರ್ ಎತ್ತರದವರೆಗೂ ಇರೋದು ಟ್ರೋಪೋಸ್ಪಿಯರ್. 18ರಿಂದ 50 ಕಿಲೋಮೀಟರ್ ಇರೋದು ಸ್ಟ್ರಾಟೋಸ್ಪಿಯರ್. 50ರಿಂದ 80 ಇರೋದು ಮಧ್ಯಂತರ ವಲಯ ಮೆಸೋಸ್ಪಿಯರ್ ಅಂತಾರೆ ಇದನ್ನು, ಮೆಸೋಸ್ಪಿಯರ್. 80 ಇರೋದು ಮೆಸೋಸ್ಪಿಯರ್. 80ರಿಂದ 600 ಇದೆ ಥರ್ಮೋಸ್ಪಿಯರ್ ಅಂತ, ಥರ್ಮೋಸ್ಪಿಯರ್ ಅಂತ ಕರೀತಾರೆ ಉಷ್ಣವಲಯನ. 80ರಿಂದ 600 ಕಿಲೋಮೀಟರ್ ಎತ್ತರದಲ್ಲಿರುವಂಥದ್ದು. ಉಷ್ಣತೆ ಅಧಿಕವಾದಂಥ ಉಷ್ಣತೆ ಇರುತ್ತೆ, ಆದ್ದರಿಂದ ಉಷ್ಣವಲಯ ಅಂತ ಕರೀತಾರೆ. ಧ್ವನಿ ತರಂಗಗಳನ್ನು ಪ್ರತಿಫಲಿಸುತ್ತೆ ಈ ವಲಯದಲ್ಲಿ, ಧ್ವನಿ ತರಂಗಗಳು ಪ್ರತಿಫಲಿಸ್ತವೆ. ಮತ್ತು ನಾವು ಬಳಸುವಂಥ ಮೊಬೈಲ್ ಆಗಿರ್ಬೋದು, ರೇಡಿಯೋ ಆಗಿರ್ಬೋದು, TV, ನಾವಿಕರ ಸಂಪರ್ಕಕ್ಕೆ ಸಹಾಯ ಮಾಡುವಂಥ ಈ ನೆಟ್ವರ್ಕ್ಗಳೆಲ್ಲ ನಾವು ತರಂಗಗಳನ್ನ ಉಷ್ಣವಲಯದಲ್ಲಿ ಕಾಣ್ಬೋದು ಥರ್ಮೋಸ್ಪಿಯರಲ್ಲಿ. ಥರ್ಮೋಸ್ಪಿಯರು ತುಂಬ important, stratosphere important, troposphere important. ಇನ್ನು ಕೊನೆ ವಲಯ ಬರುತ್ತೆ, ಐದನೇ ವಲಯ ಎಕ್ಸೋಸ್ಪಿಯರ್ ಅಂತ, ಬಾಹ್ಯ ವಲಯ. 600ರಿಂದ 1000 ಕಿಲೋಮೀಟರ್ವರೆಗೂ ಎತ್ತರದಲ್ಲಿದೆ ಇದು. ಬಾಹ್ಯ ವಲಯ ಅಂತಾರೆ, ಎಕ್ಸೋಸ್ಪಿಯರ್ ಅಂತಾರೆ. ಎಕ್ಸೋಸ್ಪಿಯರ್ ಮೊದಲನೇದೇನು ಟ್ರೋಪೋಸ್ಪಿಯರ್, ಎರಡನೇದೇನು ಸ್ಟ್ರಾಟೋಸ್ಪಿಯರ್, ಮೂರನೇದು ಮೆಸೋಸ್ಪಿಯರ್, ನಾಲ್ಕನೇ ವಲಯ ಥರ್ಮೋಸ್ಪಿಯರ್, ಐದನೇ ವಲಯ ಎಕ್ಸೋಸ್ಪಿಯರ್. ಇಲ್ಲಿ ಹಗುರ ಅನಿಲಗಳು ಯಾವುವು ಗೊತ್ತಲ್ಲ, ಹೈಡ್ರೋಜನ್ ಮತ್ತು ಹೀಲಿಯಂನ ಹಗುರ ಅನಿಲಗಳು ಅಂತ ಕರೀತಾರೆ. ಈ ಒಂದು ಅನಿಲಗಳಿಂದ ಈ ಎಕ್ಸೋಸ್ಪಿಯರ್ ವಲಯ ಆಗಿದೆ. ಬಾಹ್ಯ ವಲಯ ಅನ್ನೋದು ಹೈಡ್ರೋಜನ್ ಮತ್ತು ಹೀಲಿಯಂಗಳಾದಂಥ ಹಗುರ ಅನಿಲಗಳಿಂದ ಆಗಿರುವಂಥದ್ದು. ಭೂಮಿಯ ಗುರುತ್ವ ಬಲ ತುಂಬ ಕಡಿಮೆ ಇರುತ್ತೆ ಇಲ್ಲಿ, ಅತ್ಯಂತ ಕಡಿಮೆ ಇರುವಂಥದ್ದು. ಭೂಮಿ ಎತ್ತರಕ್ಕೆ ಹೋದಂತೆಲ್ಲ, ಇನ್ನು ಈ ವಲಯಗಳಾದಮೇಲೆ ಇನ್ನು ಎತ್ತರಕ್ಕೆ ಹೋದಂತೆ ನೈಟ್ರೋಜನ್ ಆಕ್ಸಿಜನ್ ವಲಯ ಬರುತ್ತೆ, ನೈಟ್ರೋಜನ್ ಪದರ ಬರುತ್ತೆ, ಆಕ್ಸಿಜನ್ ಪದರ ಬರುತ್ತೆ, ಹೀಲಿಯಂ ಪದರ ಬರುತ್ತೆ, ಹೈಡ್ರೋಜನ್ ಪದರ ಬರುತ್ತೆ. ಈ ರೀತಿ ಪದರಗಳು ಬರ್ತವೆ. ನೈಟ್ರೋಜನ್ ಆಕ್ಸಿಜನ್ ಪದರ, ನೈಟ್ರೋಜನ್ ಪದರ, ಆಕ್ಸಿಜನ್ ಪದರ, ಹೀಲಿಯಂ ಪದರ, ಹೈಡ್ರೋಜನ್ ಪದರ ಅಂತ. ವಾತಾವರಣದ ಒತ್ತಡವನ್ನು ಅಳೆಯುವಂಥದ್ದು ಬಾರೋಮೀಟರ್. ವಾತಾವರಣದಲ್ಲಿ ಸರಾಸರಿ ಒತ್ತಡ ಎಷ್ಟಿರಬೇಕು? ಸರಾಸರಿ ಒತ್ತಡ, ವಾತಾವರಣದಲ್ಲಿರುವಂಥ ಸರಾಸರಿ ಒತ್ತಡ 1013.
25 MB ಅಂತ. ಇನ್ನು ವಾತಾವರಣದಲ್ಲಿ ಉಷ್ಣತೆ ಅಧಿಕವಿದ್ದರೆ ಒತ್ತಡ ಕಡಿಮೆ ಆಗುತ್ತೆ, ಉಷ್ಣತೆ ಕಡಿಮೆ ಆದರೆ ಒತ್ತಡ ಹೆಚ್ಚಾಗುತ್ತೆ. ಅರ್ಥ ಆಯ್ತಲ್ಲ? ವಾತಾವರಣದಲ್ಲಿ ಉಷ್ಣತೆ ಅಧಿಕವಾಗಿದ್ದರೆ ಒತ್ತಡ ಕಡಿಮೆ ಆಗುತ್ತೆ, ಉಷ್ಣತೆ ಕಡಿಮೆ ಇದ್ದಾಗ ಒತ್ತಡ ಹೆಚ್ಚಾಗುತ್ತೆ. ಉಷ್ಣತೆ ಹೆಚ್ಚಾದಾಗ ಅಲ್ಲಿನ ವಾಯು ಏನಿದೆ ಅದು ಕಾಯ್ದು ಹಗುರ ಆಗುತ್ತೆ, ಬಿಸಿಯಾಗಿ ಹಗುರ ಆಗಿ ಮೇಲೋಗುತ್ತೆ. ಆದ್ದರಿಂದ ಕಡಿಮೆ ಒತ್ತಡ ಪ್ರದೇಶ ಆಗುವಂಥದ್ದು. ವಲಯಗಳ ಬಗ್ಗೆ ನೋಡಿದ್ವಿ ನಾವೀಗ. ಈಗ ಗೊತ್ತಾಗಿರುತ್ತೆ ನಿಮಗೆ ಯಾವ್ಯಾವ ವಲಯದಲ್ಲಿ ಏನೇನು ನೋಡ್ಬೋದು ನಾವು ಅಂತ. ಭೂಮಿಯಲ್ಲಿ ಹವಾಮಾನ ವಿದ್ಯಮಾನಗಳು ನಡೆಯೋದು ಪರಿವರ್ತನಾ ಮಂಡಲದಲ್ಲಿ. ಪರಿವರ್ತನಾ ಮಂಡಲ ಅಂದರೆ ಟ್ರೋಪೋಸ್ಫಿಯರ್. ಸಮೋಷ್ಣ ಮಂಡಲದಲ್ಲಿ ಓಝೋನ್ ಪದರ ಇದೆ, ಜೆಟ್ ವಿಮಾನಗಳ ಹಾರಾಟಕ್ಕೆ ಸೂಕ್ತವಾಗಿರುವಂಥದ್ದು. ಮಧ್ಯಂತರ ವಲಯದಲ್ಲಿ ಏನಷ್ಟಿಲ್ಲ, 100 ಡಿಗ್ರಿ ಉಷ್ಣತೆ ಇರುತ್ತೆ, ವಾಯು ವಿರಳವಾಗಿರುತ್ತೆ. ಉಷ್ಣ ವಲಯದಲ್ಲಿ ನಮ್ಮ ಏನು ಮೊಬೈಲು, ನಾವು ಬಳಸುವಂಥ ಮೊಬೈಲ್ ಆಗಿರ್ಬೋದು, computer, laptop, radio, TV ಇವಕ್ಕೆಲ್ಲ ನೆಟ್ವರ್ಕ್ ಸಿಗುತ್ತಲ್ಲ, ಅದೆಲ್ಲ ಉಷ್ಣತಾ ವಲಯದಿಂದ ಸಿಗುವಂಥದ್ದು. ಧ್ವನಿ ತರಂಗಗಳನ್ನ ಪ್ರತಿಫಲಿಸುವಂಥದ್ದು ಉಷ್ಣವಲಯ. ಈ ಇಮೇಜನ್ನು ಒಂದ್ಸರಿ ನೋಡಿಕೊಂಡ್ರೆ ನಿಮ್ಗೆ ಚೆನ್ನಾಗಿ ಐಡಿಯಾ ಬಂದ್ಬಿಡುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ, ಅಂತಾರಾಷ್ಟ್ರೀಯ ಜೀವ ವೈವಿಧ್ಯತಾ ಸಮ್ಮೇಳನದ 2024ರ ಧ್ಯೇಯವಾಕ್ಯ ಅಂತ. ಅಂತಾರಾಷ್ಟ್ರೀಯ ಜೀವ ವೈವಿಧ್ಯತಾ ಸಮ್ಮೇಳನ ನಡೆಯೋದು ಮೇ 22, ಈಗ ರೀಸೆಂಟಾಗಿ ನಡೆದಿದೆ ಮೇ 22. ಇದ್ರ ಒಂದು ಧ್ಯೇಯವಾಕ್ಯ ಏನಾಗಿತ್ತು ಅಂತಂದರೆ ಯೋಜನೆಯ ಭಾಗವಾಗಿರಿ ಅಂತ ಆಗಿತ್ತು. ಯೋಜನೆಯ ಭಾಗವಾಗಿರಿ ಅನ್ನೋದು ಅಂತಾರಾಷ್ಟ್ರೀಯ ಜೀವ ವೈವಿಧ್ಯತೆ ಸಮ್ಮೇಳನದಲ್ಲಿ ಈಗ ರೀಸೆಂಟಾಗಿ 2024 ಮೇ 22ರಲ್ಲಿ ನಡೆದಂಥ ಒಂದು ಥೀಮು. ಈ ಅಂತಾರಾಷ್ಟ್ರೀಯ ಜೀವ ವೈವಿಧ್ಯತಾ ಸಮ್ಮೇಳನ ಅನ್ನೋದು ಜೀವ ವೈವಿಧ್ಯತೆಗಳ ಸಮಸ್ಯೆಗಳನ್ನು ಮತ್ತು ತಿಳುವಳಿಕೆಯನ್ನು ಮೂಡಿಸೋದಕ್ಕೋಸ್ಕರ, ಜಾಗೃತಿ ಮೂಡಿಸೋದಕ್ಕೋಸ್ಕರ ಮಾಡ್ಕೊಂಡಿರುವಂಥ ಒಂದು ಸಮ್ಮೇಳನ ಇದು. 2024ರ ಮುಂಬರುವ ಜೂನ್ 5 ವಿಶ್ವ ಪರಿಸರ ದಿನದ ಘೋಷವಾಕ್ಯ. ಈಗ ನೆಕ್ಸ್ಟ್ ಈಗ ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನ ಇದೆಯಲ್ಲ, ವಿಶ್ವ ಪರಿಸರ ದಿನ, ಇದರ ಘೋಷವಾಕ್ಯ ಏನು ಅಂತ ಇಲ್ಲಿ ಕೇಳ್ತಾ ಇರೋದು ಘೋಷವಾಕ್ಯ ಅಂತ, ಧ್ಯೇಯವಾಕ್ಯ ಕೇಳ್ತಾ ಇಲ್ಲ. ನೋಡಿ, ಮೊದಲಿಗೆ ಈ ಜೂನ್ 5 ವಿಶ್ವ ಪರಿಸರ ದಿನನ 1973ರಿಂದ ಆಚರಣೆ ಮಾಡ್ಕೊತಾ ಬಂದಿದ್ದಾರೆ. 1973 ಜೂನ್ 5ರಿಂದ ಆಚರಣೆ ಮಾಡ್ಕೊತಾ ಬಂದಿದ್ದಾರೆ. 1972ರಲ್ಲಿ UN assembly ನಡಿಬೇಕಾದಾಗ ಸ್ಟಾಕ್ ಹೋಮ್ ಸಮ್ಮೇಳನದಲ್ಲಿ ಈ ಪ್ರಸ್ತಾಪ ಆಗುತ್ತೆ. ಆ 1972ರಲ್ಲಿ ಏನು ಪ್ರಸ್ತಾಪ ಆಗುತ್ತೆ, 1973ರಲ್ಲಿ ಅದನ್ನು ಜಾರಿಗೆ ತಂದು 73 ಜೂನ್ 5ರಿಂದ ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ಕೊತಾ ಬಂದಿದ್ದಾರೆ. ಮೊದಲನೇ ವಿಶ್ವ ಪರಿಸರ ಸಮ್ಮೇಳನದ ಒಂದು ಧ್ಯೇಯವಾಕ್ಯ ಒಂದೇ ಭೂಮಿ ಅಂತ ಆಗಿತ್ತು. ಒಂದೇ ಭೂಮಿ.
ಈಗ 2024ರಲ್ಲಿ ಧ್ಯೇಯವಾಕ್ಯ ಏನಾಗಿದೆ ನೋಡೋಣ. ಮೊದಲಿಗೆ ಧ್ಯೇಯವಾಕ್ಯ ಭೂ ಮರುಸ್ಥಾಪನೆ, ಮರುಭೂಮೀಕರಣ ಮತ್ತು ಬರ ಪರಿಸ್ಥಿತಿ ಅಂತ. ಭೂ ಮರುಸ್ಥಾಪನೆ, ಮರುಭೂಮೀಕರಣ ಮತ್ತು ಬರ ಪರಿಸ್ಥಿತಿ ಅಂತ ಧ್ಯೇಯವಾಕ್ಯ ಆಗಿದೆ. ಇನ್ನು ಘೋಷವಾಕ್ಯ ನಮ್ಮ ಭೂಮಿ ನಮ್ಮ ಭವಿಷ್ಯ ಅಂತ ಘೋಷವಾಕ್ಯ. 2024ರ ವಿಶ್ವ ಪರಿಸರ ದಿನಾಚರಣೆಯ ಘೋಷವಾಕ್ಯ ನಮ್ಮ ಭೂಮಿ ನಮ್ಮ ಭವಿಷ್ಯ. ಧ್ಯೇಯವಾಕ್ಯ ಭೂ ಮರುಸ್ಥಾಪನೆ, ಮರುಭೂಮೀಕರಣ ಮತ್ತು ಬರ ಪರಿಸ್ಥಿತಿ ಅಂತ ಆಗಿದೆ. 1973 ಜೂನ್ 5ರಿಂದ ಶುರು ಮಾಡ್ಕೊತ ಬಂದಿದ್ದಾರೆ. ಮೊದಲನೇ ವಿಶ್ವ ಪರಿಸರ ದಿನ ಆಚರಣೆ ಆಗಿದ್ದು 1973 ಜೂನ್ 5. ಒಂದೇ ಭೂಮಿ ಅನ್ನೋದು ಆಗ ಥೀಮ್ ಆಗಿತ್ತು, ಧ್ಯೇಯವಾಕ್ಯ. ಯಾವಾಗ ಆಚರಣೆ ಮಾಡಬೇಕು ಅಂತ ಅಂದ್ಕೊಳ್ತಾರೆ ಅಂದರೆ 1972 ವಿಶ್ವಸಂಸ್ಥೆ ಅಸೆಂಬ್ಲಿನಲ್ಲಿ ಸ್ಟಾಕ್ಹೋಮ್ ಸಮ್ಮೇಳನ ನಡಿಬೇಕಾದಾಗ ಅನ್ಕೊತಾರೆ. LPGಯಲ್ಲಿ ಪ್ರಧಾನವಾಗಿರುವಂಥ ಘಟಕ LPG ನೋಡಿ. LPG ಅಂದರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ. LPG ದ್ರವಿತ ಪೆಟ್ರೋಲಿಯಂ ಗ್ಯಾಸ್ ಅಂತಾರೆ. ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್, ದ್ರವಿತ ಪೆಟ್ರೋಲಿಯಂ ಅನಿಲ LPG. LPGನಲ್ಲಿ ನಾವು ಬ್ಯೂಟೇನ್, ಪೆಂಟೇನ್, ಪ್ರೊಫೇನ್ ಅನ್ನೋ ಘಟಕಗಳನ್ನ ನೋಡ್ಬೋದು. ಬ್ಯೂಟೇನ್, ಪೆಂಟೇನ್ ಮತ್ತು ಪ್ರೊಫೇನ್ ಅಂತ ಈ ಥರ ಘಟಕಗಳನ್ನ ನೋಡ್ಬೋದು. ಆಲ್ಕೇನ್ಗಳಿವೆಲ್ಲ ಆಲ್ಕೇನ್ ಗುಂಪಿಗೆ ಸೇರಿದಂಥವು. ಆಲ್ಕೇನ್ಗಳಿಗೆ ಬ್ಯೂಟೇನ್, ಪೆಂಟೇನ್, ಪ್ರೊಫೇನ್ ಅನ್ನೋದು. ಇದು ನೋಡಿ, ಬ್ಯೂಟೇನ್ ಇದೆಯಲ್ಲ, ಇದು ಪ್ರಮುಖವಾಗಿ ಇರುವಂಥ ಒಂದು LPG ಘಟಕ. ಇದು LPGಯ ಪ್ರಮುಖ ಘಟಕ ಬ್ಯೂಟೇನ್ ಅನ್ನೋದು ಅಲ್ವಾ. ಬ್ಯೂಟೇನ್, ಪೆಂಟೇನ್, ಪ್ರೊಫೇನಲ್ಲಿ ಬ್ಯೂಟೇನ್ ಅನ್ನೋದು ಪ್ರಮುಖವಾಗಿರುವಂಥ ಘಟಕ. ಒಂದು ಮೋಲ್ ಬ್ಯೂಟೇನ್ನ ದಹಿಸಿದಾಗ, ಒಂದು ಮೋಲ್ ಬ್ಯೂಟೇನ್ ಅಂದರೆ 558 ಗ್ರಾಮ್ ಅಂತ. 58 ಗ್ರಾಮ್ ಬ್ಯೂಟೇನನ್ನು ದಹಿಸಿದಾಗ 2000 ಕಿಲೋ ಜೌಲ್ ಶಕ್ತಿ ಉತ್ಪತ್ತಿಯಾಗುತ್ತಂತೆ. ಇನ್ನು LPG ಸೋರುವಿಕೆಯನ್ನು ಸುಲಭವಾಗಿ ಕಂಡುಹಿಡಿಯುವಂಥ ವಿಧಾನ ಈಥೈಲ್ ಮರ್ಕ್ಯಾಪ್ಟನ್ ಅಂತ. ಈಥೈಲ್ ಮರ್ಕ್ಯಾಪ್ಟನ್ ಸುಲಭವಾಗಿ ಕಂಡುಹಿಡಿಯುವಂಥದ್ದು LPG ಸೋರುವಿಕೆಯನ್ನು. ಗ್ಯಾಸ್ ಲೀಕ್ ಆಗುತ್ತಲ್ಲ, ಅದನ್ನು ಸುಲಭವಾಗಿ ಕಂಡುಹಿಡಿಯುವಂಥದ್ದು ಈಥೈಲ್ ಮರ್ಕ್ಯಾಪ್ಟನ್ ಅನ್ನೋ ಅನಿಲನ ಬಳಸ್ಕೊಂಡು ಕಂಡುಹಿಡಿತಾರೆ. ಈ ಒಂದು ರಾಸಾಯನಿಕ ಇಥೈಲ್ ಮರ್ಕ್ಯಾಪ್ಟನ್ LPG ಸೋರುವಿಕೆಯನ್ನು ಕಂಡುಹಿಡಿಯೋದು. LPGನಲ್ಲಿರುವಂಥ ಪ್ರಮುಖ ಘಟಕ ಬ್ಯೂಟೇನ್. LPGಯಲ್ಲಿ ಪ್ರಧಾನವಾಗಿರುವಂಥ ಘಟಕ ಬ್ಯೂಟೇನ್.
ನೈಸರ್ಗಿಕ ಅನಿಲ, ಸಾರಿ LPG, ದ್ರವಿತ ಪೆಟ್ರೋಲಿಯಂ ಅನಿಲ. ಆವಾಸದ ಅಂಚಿನಲ್ಲಿರುವ ಜೀವಿ ಸಂಕುಲಗಳ ವ್ಯಾಪಾರವನ್ನು ತಡೆಗಟ್ಟುವ ಅಂತಾರಾಷ್ಟ್ರೀಯ ಸಂಸ್ಥೆ. ಇಲ್ಲಿ ರೆಡ್ ಲಿಸ್ಟ್ ಜೀವಿ ಅಪಾಯದ ಅಂಚಿನಲ್ಲಿರುವ ಪ್ರಾಣಿಗಳನ್ನು ಬಿಡುಗಡೆ ಮಾಡುವಂಥ ಸಂಸ್ಥೆ ಹೆಸರು ಕೇಳ್ತಾ ಇಲ್ಲ. ರೆಡ್ ಲಿಸ್ಟಲ್ಲಿ ಪ್ರಾಣಿಗಳನ್ನ ಬಿಡುಗಡೆ ಮಾಡುತ್ತಲ್ಲ, ಯಾವ ರೆಡ್ ಲಿಸ್ಟಲ್ಲಿ ಇದ್ದಾವೆ ಅಂತ ಆ ಸಂಸ್ಥೆ ಯಾವುದು ಅಂತ ಕೇಳ್ತಾ ಇಲ್ಲ. ಆ ಸಂಕುಲಗಳ ವ್ಯಾಪಾರವನ್ನು ತಡೆಗಟ್ಟುವಂಥ ಅಂತಾರಾಷ್ಟ್ರೀಯ ಸಂಸ್ಥೆನ ಕೇಳ್ತಾ ಇದ್ದಾರೆ ಯಾವುದು ಅಂತ. UNEP, CITES, IUCN, WWF ಅಂತ ಇದೆ ನೋಡಿ. UNEP ಅಂತಂದರೆ United Nation Environmental Programme, 1972, Nairobi, Kenya ದೇಶದ ನೈರೋಬಿನಲ್ಲಿದೆ. ಭವಿಷ್ಯದ ಪೀಳಿಗೆಗೆ ಧಕ್ಕೆಯಾಗದಂತೆ ರಾಷ್ಟ್ರಗಳು ಮತ್ತು ಜನರು ತಮ್ಮ ಜೀವನದ ಗುಣಮಟ್ಟವನ್ನು ಸುಧಾರಿಸ್ಕೊಳ್ಳೋದಕ್ಕೋಸ್ಕರ ಪ್ರೇರೇಪಿಸುವಂಥ ಒಂದು ಸಂಸ್ಥೆ UNEP. IUCN ಅಂತಂದರೆ ಇದೊಂದು ಅಂತಾರಾಷ್ಟ್ರೀಯ ಪರಿಸರ ಸಂರಕ್ಷಣಾ ಒಕ್ಕೂಟ ಇದು. IUCN International for Conservation Nature 1948 ಗ್ಲ್ಯಾಂಡಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ ಸಂಸ್ಥೆ ಇದೆ. ಸಿಟೀಸ್ ಅಂದರೆ Convention International Trade in Endangered Species of Wild Fauna and Flora ಅಂತ ಇದೆ. ಅಳಿವಿನಂಚಿನಲ್ಲಿರುವಂಥ ಪ್ರಭೇದಗಳನ್ನು ಅಂದರೆ ಪ್ರಭೇದಗಳು, ಕಾಡು, ಅರಣ್ಯಗಳು, ಮರಗಳು, ಸಸ್ಯಗಳು, ಇವುಗಳನ್ನು ಒಂದು ಸಂರಕ್ಷಣೆ ಮಾಡುವಂಥದ್ದು. ಇದರ ಒಂದು ಕೇಂದ್ರ ಕಚೇರಿ ಜಿನೀವಾದಲ್ಲಿದೆ, 1975ರಲ್ಲಿ ಸ್ಥಾಪನೆ ಆಗುತ್ತೆ. WWF World Wide Fund ಗ್ಲ್ಯಾಂಡಲ್ಲಿದೆ. ಪ್ರಕೃತಿಯ ಸಂರಕ್ಷಣೆಗೆ ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ಇರುವಂಥ ಒಂದು ಸಂಸ್ಥೆ. ಈಗ ಗೊತ್ತಾಯಿತು, ಅಳಿವಿನಂಚಿನಲ್ಲಿರುವಂಥ ಪ್ರಾಣಿಗಳನ್ನು, ಕಾಡು, ಸಸ್ಯ ಪ್ರಭೇದಗಳನ್ನು ರಕ್ಷಣೆ ಮಾಡುವಂಥದ್ದು ಸಿಟೀಸ್ ಕಾರ್ಯ, CITES ಕಾರ್ಯ. ರೆಡ್ ಲಿಸ್ಟನ್ನು ಬಿಡುಗಡೆ ಮಾಡುವಂಥ ತೀವ್ರ ಅಳಿವಿನಂಚಿನಲ್ಲಿರೋ ಪ್ರಾಣಿಗಳ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡುವಂಥದ್ದು IUCN. ವಾಯು ಮಾಲಿನ್ಯದ ಜೈವಿಕ ಸೂಚಕಗಳು ಯಾವುವು ಅಂತ. ವಾಯು ಮಾಲಿನ್ಯದಲ್ಲಿರೋ ಜೈವಿಕ ಸೂಚಕ ಅಂದರೆ ವಾಯು ಮಾಲಿನ್ಯ ಸೂಚಕ ಯಾವುದು ಅಂತ. ವಾಯು ಮಾಲಿನ್ಯ ಸೂಚಕ ಕಲ್ಲು ಹೂವು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಕಲ್ಲು ಹೂವು, ಆಲ್ಗೆ ಪ್ಲಸ್ ಶಿಲೀಂಧ್ರಗಳು ಏನಿದೆ ಇವುಗಳ ಒಂದು ಕೂಡು ಜೀವನ. ಆಲ್ಗೆ ಅಂತಂದರೆ ಏನಿಲ್ಲ, ಅದು ಆಲ್ಗೆ ಅಂದರೆ ಪಾಚಿ ಅಂತ. ಪಾಚಿ ಅಂದರೆ ಶೈವಲಗಳು. ಶೈವಲಗಳು ಇವು ಬಂಡೆ ಮತ್ತು ಮಣ್ಣಿನ ಮೇಲೆ ವಾಸ ಮಾಡುತ್ತೆ. ನೀಲಿ ಹಸಿರು ಶೈವಲ, ಕೆಂಪು ಶೈವಲ, ಕಂದು ಶೈವಲ, ಹಸಿರು ಶೈವಲ, ಈ ರೀತಿಯ ಅನೇಕ ಶೈವಲಗಳಿದ್ದಾವೆ. ಪಾಚಿ, ಆಲ್ಗೆ, ಶೈವಲ, ಪಾಚಿ. ಇನ್ನು ಶಿಲಾವಲ್ಕಗಳು ಅಂತಂದರೆ ಕಲ್ಲು ಹೂವು, ಪಾಚಿ ಮತ್ತು ಶಿಲೀಂಧ್ರಗಳ ಒಂದು ಸಹಬಾಳ್ವೆ ಅಂತ. ಶಿಲಾವಲ್ಕ ಅಂತಂದರೆ ಈ ಆಲ್ಗೆ ಮತ್ತು ಶಿಲೀಂಧ್ರಗಳ ಒಂದು ಕೂಡು ಬಾಳ್ವೆ ಅಥವಾ ಸಹಬಾಳ್ವೆ, ಕಲ್ಲು ಹೂವು ಅಂತಲೂ ಹೇಳ್ಬೋದು ಶಿಲಾವಲ್ಕಗಳು. ಜರಿ ಗಿಡ ಅಂತಂದರೆ ಗಾಳಿ ಶುದ್ಧೀಕರಣ ಮಾಡುವಂಥ ಗಿಡಗಳು ಜರಿ ಗಿಡ ಅಂತಾರೆ. ಇಲ್ಲಿ ವಾಯು ಮಾಲಿನ್ಯ ಸೂಚಕ ಕಲ್ಲು ಹೂವು ಕೊಡಬೇಕಿತ್ತು. ಅಕಸ್ಮಾತ್ ಕಲ್ಲು ಹೂವು ಕೊಟ್ಟಿಲ್ಲ ಅಂದರೆ ಶಿಲಾವಲ್ಕ. ಶಿಲಾವಲ್ಕ ಅಂತಂದರೆ ಆಲ್ಗೆ ಮತ್ತು ಶಿಲೀಂಧ್ರಗಳ ಒಂದು ಕೂಡು ಜೀವನನೇ ಶಿಲಾವಲ್ಕ ಅಂತಾರೆ. ಹೊಂದಿಸಿ ಬರೆಯಿರಿ. ವನ್ಯಜೀವಿ ಸಂರಕ್ಷಣೆ ಕಾಯ್ದೆ, ಅರಣ್ಯ ಸಂರಕ್ಷಣೆ ಕಾಯ್ದೆ, ಜೈವಿಕ ವೈವಿಧ್ಯತೆ ಕಾಯ್ದೆ, ಪೇಟಾ ಅಂತ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ನೋಡಿ, ಸಸ್ಯಗಳು ಮತ್ತು ಪ್ರಾಣಿ ಪ್ರಭೇದಗಳ ರಕ್ಷಣೆಗೋಸ್ಕರ ಕೇಂದ್ರ ಸರ್ಕಾರ ಮಾಡಿರುವಂಥ ಒಂದು ಕಾಯ್ದೆ ಇದು, ಸಂಸತ್ತು ಮಾಡಿರುವಂಥ ಕಾಯ್ದೆ ಸಸ್ಯ ಮತ್ತು ಪ್ರಾಣಿಗಳ ಸಂರಕ್ಷಣೆಗೋಸ್ಕರ. ಇನ್ನು ಈ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಲ್ಲಿರುವಂಥ ನಿರ್ದೇಶಕರನ್ನು, ಸಹಾಯ ನಿರ್ದೇಶಕರನ್ನು ಕೇಂದ್ರ ಸರ್ಕಾರ ನೇಮಿಸುತ್ತೆ. ಏನಿದ್ರ ಮುಖ್ಯ ಉದ್ದೇಶ ಅಂತಂದರೆ ಬೇಟೆಯನ್ನು ನಿಷೇಧ ಮಾಡೋದು, ಸಸ್ಯಗಳನ್ನು ಮರಗಳನ್ನು ಕಡಿದೇ ಇರೋ ಹಾಗೆ ನಿಷೇಧ ಮಾಡೋದು, ಮತ್ತು ರಾಷ್ಟ್ರೀಯ ಉದ್ಯಾನವನಗಳಾಗಿರಲಿ ವನ್ಯಜೀವಿ ಅಭಯಾರಣ್ಯಗಳನ್ನು ರಕ್ಷಣೆ ಮಾಡುವಂಥ ಕಾರ್ಯವನ್ನು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಮಾಡ್ಕೊತಾ ಬಂದಿದೆ. ಇದು 1972ರಲ್ಲಿ ಶುರುವಾಗುತ್ತೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ. ಇನ್ನು ಅರಣ್ಯ ಸಂರಕ್ಷಣಾ ಕಾಯ್ದೆ ನೋಡಿ, ಅರಣ್ಯ ಸಂರಕ್ಷಣಾ ಕಾಯ್ದೆ 1980ರಲ್ಲಿ ಶುರುವಾಗುತ್ತೆ. ಇದು ಅರಣ್ಯಗಳನ್ನು ಏನು ಅರಣ್ಯ ಭೂಮಿ ಇರುತ್ತೆ, ಅರಣ್ಯ ಭೂಮಿನ ಅರಣ್ಯೀಕರಣಗಳಿಗೆ ಮಾತ್ರ ಬಳಸಬೇಕು. ಅರಣ್ಯೀಕರಣ ಅಲ್ಲದೆ ಬೇರೆ ಉದ್ದೇಶಕ್ಕೆ ಬಳಸೋದನ್ನು ನಿರ್ಬಂಧ ಮಾಡಿರುತ್ತೆ. ಜೈವಿಕ ವೈವಿಧ್ಯತೆ ಕಾಯ್ದೆ 2002ರಲ್ಲಿ ಶುರುವಾಗುತ್ತೆ. ಅಂದರೆ ಜೈವಿಕ ವೈವಿಧ್ಯತೆ ರಕ್ಷಣೆಯನ್ನು ಜಾರಿಗೊಳಿಸೋದಕ್ಕೋಸ್ಕರ ಶುರು ಮಾಡ್ಕೊಂಡಿರೋಂಥ ಕಾಯ್ದೆ. ಇನ್ನು ಪೇಟಾ ನೋಡಿ, 2006ರಲ್ಲಿ ಸ್ಥಾಪನೆ ಆಗುತ್ತೆ. ಪೇಟಾ ಅಂದರೆ people for the ethical treatment of animals ಅಂತ. People for the ethical treatments of animals ಅಂತ. ವಿಶ್ವದಲ್ಲಿರುವಂಥ ಅತಿ ದೊಡ್ಡ ಪ್ರಾಣಿ ಹಕ್ಕುಗಳ ಸಂಸ್ಥೆ ಅಂತ ಕರೀತಾರೆ ಇದನ್ನು, ಪೇಟನ. ವಿಶ್ವದಲ್ಲಿರುವ ಅತಿ ದೊಡ್ಡ ಪ್ರಾಣಿ ಹಕ್ಕುಗಳ ಸಂಸ್ಥೆ ಇದು 2006ರಲ್ಲಿ ಶುರುವಾಗುತ್ತೆ. ಕೆಳಗಿನವುಗಳಲ್ಲಿ ಯಾವುದು ರಾಮ್ಸರ್ ತಾಣ ಕರ್ನಾಟಕದಲ್ಲಿ ಇಲ್ಲ ಅಂತ. ಕರ್ನಾಟಕದಲ್ಲಿ ಇದ್ದಿದ್ದು ಒಂದೇ, ರಂಗನತಿಟ್ಟು ಪಕ್ಷಿಧಾಮ ಒಂದೇ ಇತ್ತು ರಾಮ್ಸರ್ ತಾಣ. ಈಗ ರೀಸೆಂಟಾಗಿ 2 ತಿಂಗಳ ಹಿಂದೆ ಫೆಬ್ರವರಿನಲ್ಲಿ ಮತ್ತೆ 3ನ್ನ ಸೇರಿಸ್ತಾರೆ ಹೊಸದಾಗಿ. ಆ 3 ಯಾವುವು ಅಂತಂದರೆ ಅಘನಾಶಿನಿ ನದಿ ಬುಕಜ ಭೂಮಿ ಅಂತ, ಅಂಕಸಮುದ್ರ ಪಕ್ಷಿಧಾಮ ಅಂತ, ಮತ್ತು ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು ಪ್ರದೇಶ, ಮಾಗಡಿ ಕೆರೆ.
ಇದ್ರ ಜೊತೆ ಮೊದಲಿಂದ ಇದ್ದಂಥ ರಂಗನತಿಟ್ಟು ಪಕ್ಷಿಧಾಮ. ಈಗ ಕರ್ನಾಟಕದಲ್ಲಿ ಪ್ರಸ್ತುತ 4 ರಾಮ್ಸರ್ ತಾಣಗಳಿದ್ದಾವೆ. ರಾಮ್ಸರ್ ಅನ್ನೋದು ಇರಾನ್ನ ಒಂದು ರಾಮ್ಸರಲ್ಲಿ ನಡೆಯುವಂಥ ಒಂದು ಸಮಾವೇಶ. 1971ರಿಂದ ನಡ್ಕೊಂತ ಸ್ಥಾಪನೆ ಆಗುತ್ತೆ ಇರಾನಲ್ಲಿ. ಇದರ ಒಂದು ಕೇಂದ್ರ ಕಚೇರಿ ಇರಾನ್ನ ರಾಮ್ಸಾರ್ನಲ್ಲಿದೆ. ಫೆಬ್ರವರಿ 2 ವಿಶ್ವ ಜೌಗು ದಿನ ಅಂತ ಕರೀತಾರೆ. ಈಗ ಫೆಬ್ರವರಿ 2ರಲ್ಲಿ ವಿಶ್ವ ಜೌಗು ದಿನ ಆಯ್ತಲ್ಲ, ಇದ್ರ ಒಂದು ಧ್ಯೇಯ ವಾಕ್ಯ ಏನಂದರೆ wetland and human well being ಅಂತ. Wetland and human well being ಅಂತ ಈಗ ರೀಸೆಂಟಾಗಿ ನಡೆದಿರುವಂಥ ಜೌಗು ದಿನದ ಒಂದು ಧ್ಯೇಯವಾಕ್ಯ wetland and human well being. UNESCO ಅಡಿ ರಾಮ್ಸಾರ್ ತಾಣವನ್ನು ಇರಾನ್ನಲ್ಲಿ ಸ್ಥಾಪನೆ ಮಾಡ್ತಾರೆ 1971 ಫೆಬ್ರವರಿ 2ರಂದು. ಇನ್ನು ನಮ್ಮ ಭಾರತದಲ್ಲಿ 80 ರಾಮ್ಸಾರ್ ತಾಣಗಳಿದ್ದಾವೆ. 80 ರಾಮ್ಸಾರ್ ತಾಣ ಇದ್ದರೆ ಅದರಲ್ಲಿ ಬಹುದೊಡ್ಡ ರಾಮ್ಸಾರ್ ತಾಣ ಅಂದರೆ ಸುಂದರ್ಬನ್. ಸುಂದರ್ಬನ್ ಇರೋದು ವೆಸ್ಟ್ ಬೆಂಗಾಲಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಇದೆ. ಅತಿ ಚಿಕ್ಕ ರಾಮ್ಸಾರ್ ತಾಣ ಅಂದರೆ ರೇಣುಕಾ ಜೌಗು ಭೂಮಿ ಅಂತ ಬರುತ್ತೆ, ರೇಣುಕಾ ವೆಟ್ಲ್ಯಾಂಡ್ ಹಿಮಾಚಲ ಪ್ರದೇಶದಲ್ಲಿದೆ ರೇಣುಕಾ ವೆಟ್ಲ್ಯಾಂಡ್. ಮೊದಲನೇದಾಗಿ ನಮ್ಮ ಭಾರತದಲ್ಲಿ ಬಂದಂಥ ರಾಮ್ಸಾರ್ ಪ್ಲೇಸ್ ಅಂದರೆ ಚಿಲ್ಕಾ ಸರೋವರ. 1981ರಲ್ಲಿ ಚಿಲ್ಕಾ ಸರೋವರನ ಘೋಷಣೆ ಮಾಡ್ತಾರೆ ರಾಮ್ಸಾರ್ ಪ್ಲೇಸ್ ಅಂತ. ಒಡಿಶಾದಲ್ಲಿದೆ ಚಿಲ್ಕಾ ಸರೋವರ. ಆಮೇಲೆ ಕಿಯೋಲಾಡಿಯೋ, ರಾಜಸ್ಥಾನದಲ್ಲಿರುವಂಥ ಕಿಯೋಲಾಡಿಯೋ ನ್ಯಾಷನಲ್ ಪಾರ್ಕನ್ನ ರಾಮ್ಸರ್ ತಾಣ ಅಂತ ಘೋಷಣೆ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಸುಂದರ್ಬನ್ ಇಲ್ಲ, ಸುಂದರ್ಬನ್ ಇರೋದು ವೆಸ್ಟ್ ಬೆಂಗಾಲಲ್ಲಿ. ಭಾರತದಲ್ಲಿರುವಂಥ ಅತಿ ದೊಡ್ಡ ರಾಮ್ಸರ್ ತಾಣ ಸುಂದರ್ಬನ್. ಕಾರ್ಬನ್ ತೆರಿಗೆ ವಿಧಿಸಿದ ಮೊದಲ ದೇಶ. ಕಾರ್ಬನ್ ತೆರಿಗೆ ಅಂತಂದರೆ ಈ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸುವಾಗ ಏನು ಕಾರ್ಬನ್ ಹೊರಗಡೆ ಬರುತ್ತೆ, ಕಾರ್ಬನ್ ಹೊರಸೂಸುವಿಕೆ ಮೇಲೆ ವಿಧಿಸುವಂಥ ತೆರಿಗೆ. ಕೈಗಾರಿಕೆಗಳು ಮತ್ತು ಸರಕು ಸೇವೆಗಳ ಉತ್ಪಾದನೆ ಅಂದರೆ ಕೈಗಾರಿಕೆಗಳ ಒಂದು ಹೊರಸೂಸುವಂಥ ಹೊಗೆ, ಹೊರಸೂಸುವಂಥ ಒಂದು ಕಾರ್ಬನ್, ಇದ್ರ ಮೇಲೆ ವಿಧಿಸುವಂಥ ತೆರಿಗೆನ ಕಾರ್ಬನ್ ತೆರಿಗೆ ಅಂತಾರೆ. 2050ರ ವೇಳೆಗೆ 77 ದೇಶಗಳು ಸಹ ನಿವ್ವಳ ಶೂನ್ಯ ಹೊರಸೂಸುವಿಕೆನ ಸಾಧಿಸಬೇಕು ಅನ್ನೋ ಒಂದು ಗುರಿನ ಹೊಂದಿದ್ದಾವೆ. ನಿವ್ವಳ ಶೂನ್ಯ ಹೊರಸೂಸುವಿಕೆ, ಇಂಗಾಲ ಹೊರಸೂಸುವಿಕೆನ ನಿವ್ವಳ ಶೂನ್ಯ ಇಂಗಾಲ ಹೊರಸೂಸುವಿಕೆ ಸಾಧಿಸಬೇಕು ಅನ್ನೋ ಒಂದು ಗುರಿನ ಹೊಂದಿದ್ದಾವೆ 77 ದೇಶಗಳು 2050ರ ಒಳಗಡೆ. ಇನ್ನು ಕಾರ್ಬನ್ ತೆರಿಗೆಯನ್ನು ವಿಧಿಸಿದಂಥ ಮೊಟ್ಟ ಮೊದಲ ದೇಶ ಅಂದರೆ ನ್ಯೂಜಿಲ್ಯಾಂಡ್. ಇದು.